ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ಪಟ್ಟಣದ ಕಲ್ಯಾಗೇಟ್ ವೃತ್ತದಲ್ಲಿ ಡಾಕ್ಟರ್ ರಾಜ್‌ಕುಮಾರ್ ಅಭಿಮಾನಿ ಸಂಘದ ವತಿಯಿಂದ ವರನಟ ಡಾಕ್ಟರ್ ರಾಜ್‌ಕುಮಾರ್ ಅವರ ತೊಂಬತ್ತೇಳನೇ ಜಯಂತಿ ಪ್ರಯುಕ್ತ ಡಾಕ್ಟರ್ ರಾಜ್‌ಕುಮಾರ್ ಅವರ ಭಾವಚಿತ್ರಕ್ಕೆ ಪೂಜೆಯನ್ನು ಸಲ್ಲಿಸಿ ಪುಷ್ಪಾರ್ಚನೆ ಮಾಡುವುದರ ಮೂಲಕ ಡಾಕ್ಟರ್ ರಾಜ್‌ಕುಮಾರ್ ಅವರ ಜಯಂತಿಯನ್ನು ಆಚರಿಸಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ರಾಜ್‌ಕುಮಾರ್ ಅಭಿಮಾನಿ ಬಳಗದ ಬಸವರಾಜು, ಎಸ್ ಕೆ ಮಂಜುನಾಥ್, ಮಾಡ್ವಾಳ್ ಜಯರಾಮ್, ಕೃಷ್ಣ, ಶ್ರೀನಿವಾಸ್, ಮುರಳಿ, ಹಿರಿಯ ಪತ್ರಕರ್ತರಾದ ದೊಡ್ಡಬಾಣಗೆರೆ ಮಾರಣ್ಣ ಹಾಗೂ ಇನ್ನೂ ಅನೇಕರು ಭಾಗವಹಿಸಿದ್ದರು.
ವರನಟ ಡಾಕ್ಟರ್ ರಾಜ್‌ಕುಮಾರ್ ಅವರಿಗೆ, ಕನ್ನಡ ಕಣ್ಮಣಿ ಡಾಕ್ಟರ್ ರಾಜ್‌ಕುಮಾರ್ ಅವರಿಗೆ, ಕರ್ನಾಟಕದ ಅಸ್ಮಿತೆ ರಾಜ್‌ಕುಮಾರ್ ಅವರಿಗೆ, ಬಂಗಾರದ ಮನುಷ್ಯ ಡಾಕ್ಟರ್ ರಾಜ್‌ಕುಮಾರ್ ಅವರಿಗೆ, ಕಸ್ತೂರಿ ನಿವಾಸದ ರಾಜ್‌ಕುಮಾರ್ ಅವರಿಗೆ, ಕನ್ನಡ ರಮಾರಮಣ ಶ್ರೀಕೃಷ್ಣ ದೇವರಾಯ ಡಾಕ್ಟರ್ ರಾಜ್‌ಕುಮಾರ್ ಅವರಿಗೆ, ಮಯೂರ ವರ್ಮ ಡಾಕ್ಟರ್ ರಾಜ್‌ಕುಮಾರ್ ಅವರಿಗೆ, ರಣಧೀರ ಕಂಠೀರವ ಡಾಕ್ಟರ್ ರಾಜ್‌ಕುಮಾರ್ ಅವರಿಗೆ, ಕನ್ನಡ ರಮಾರಮಣ ಶ್ರೀಕೃಷ್ಣ ದೇವರಾಯ ಡಾಕ್ಟರ್ ರಾಜ್‌ಕುಮಾರ್ ಅವರಿಗೆ,
ಬಂಗಾರದ ಮನುಷ್ಯ ರಾಜ್‌ಕುಮಾರ್ ಅವರಿಗೆ,
ವರನಟ ಡಾಕ್ಟರ್ ರಾಜ್‌ಕುಮಾರ್ ಅವರಿಗೆ, ಕನ್ನಡ ಕಣ್ಮಣಿ ಡಾಕ್ಟರ್ ರಾಜ್‌ಕುಮಾರ್ ಅವರಿಗೆ, ಕರ್ನಾಟಕದ ಅಸ್ಮಿತೆ ರಾಜ್‌ಕುಮಾರ್ ಅವರಿಗೆ, ಬಂಗಾರದ ಮನುಷ್ಯ ಡಾಕ್ಟರ್ ರಾಜ್‌ಕುಮಾರ್ ಅವರಿಗೆ, ಕಸ್ತೂರಿ ನಿವಾಸದ ರಾಜ್‌ಕುಮಾರ್ ಅವರಿಗೆ, ಕನ್ನಡ ರಮಾರಮಣ ಶ್ರೀಕೃಷ್ಣ ದೇವರಾಯ ಡಾಕ್ಟರ್ ರಾಜ್‌ಕುಮಾರ್ ಅವರಿಗೆ, ಮಯೂರ ವರ್ಮ ಡಾಕ್ಟರ್ ರಾಜ್‌ಕುಮಾರ್ ಅವರಿಗೆ, ರಣಧೀರ ಕಂಠೀರವ ಡಾಕ್ಟರ್ ರಾಜ್‌ಕುಮಾರ್ ಅವರಿಗೆ, ಕನ್ನಡ ರಮಾರಮಣ ಶ್ರೀಕೃಷ್ಣ ದೇವರಾಯ ಡಾಕ್ಟರ್ ರಾಜ್‌ಕುಮಾರ್ ಅವರಿಗೆ,
ಬಂಗಾರದ ಮನುಷ್ಯ ರಾಜ್‌ಕುಮಾರ್ ಅವರಿಗೆ,
ವರನಟ ಡಾಕ್ಟರ್ ರಾಜ್‌ಕುಮಾರ್ ಅವರಿಗೆ, ಕನ್ನಡ ಕಣ್ಮಣಿ ಡಾಕ್ಟರ್ ರಾಜ್‌ಕುಮಾರ್ ಅವರಿಗೆ, ಕರ್ನಾಟಕದ ಅಸ್ಮಿತೆ ರಾಜ್‌ಕುಮಾರ್ ಅವರಿಗೆ, ಬಂಗಾರದ ಮನುಷ್ಯ ಡಾಕ್ಟರ್ ರಾಜ್‌ಕುಮಾರ್ ಅವರಿಗೆ, ಕಸ್ತೂರಿ ನಿವಾಸದ ರಾಜ್‌ಕುಮಾರ್ ಅವರಿಗೆ, ಕನ್ನಡ ರಮಾರಮಣ ಶ್ರೀಕೃಷ್ಣ ದೇವರಾಯ ಡಾಕ್ಟರ್ ರಾಜ್‌ಕುಮಾರ್ ಅವರಿಗೆ, ಮಯೂರ ವರ್ಮ ಡಾಕ್ಟರ್ ರಾಜ್‌ಕುಮಾರ್ ಅವರಿಗೆ, ರಣಧೀರ ಕಂಠೀರವ ಡಾಕ್ಟರ್ ರಾಜ್‌ಕುಮಾರ್ ಅವರಿಗೆ, ಕನ್ನಡ ರಮಾರಮಣ ಶ್ರೀಕೃಷ್ಣ ದೇವರಾಯ ಡಾಕ್ಟರ್ ರಾಜ್‌ಕುಮಾರ್ ಅವರಿಗೆ.
ಬಂಗಾರದ ಮನುಷ್ಯ ರಾಜ್‌ಕುಮಾರ್ ಅವರಿಗೆ.
ಈ ನಾಡು ಕಂಡಂತಹ, ಈ ದೇಶ ಕಂಡಂತಹ ಅಪ್ರತಿಮ ಕಲಾವಿದ, ಸಹೃದಯಿ ಕನ್ನಡಿಗ ಡಾಕ್ಟರ್ ರಾಜ್‌ಕುಮಾರ್ ಅವರ ತೊಂಬತ್ತ ಏಳನೇ ಈ ಜನ್ಮದಿನಾಚರಣೆ ಸಂದರ್ಭದಲ್ಲಿ ಡಾಕ್ಟರ್ ರಾಜ್‌ಕುಮಾರ್ ಅಭಿಮಾನಿಗಳ ಸಂಘದ ಅಧ್ಯಕ್ಷರು, ನನ್ನ ಆತ್ಮೀಯ ಮಿತ್ರರಾದಂಥ ಬಸವರಾಜರವರು ಮತ್ತು ಅವರ ಸಂಘದ ಎಲ್ಲ ಪದಾಧಿಕಾರಿಗಳು ಸೇರಿ ವಿಜೃಂಭಣೆಯಿಂದ ಡಾಕ್ಟರ್ ರಾಜ್‌ಕುಮಾರ್ ಅವರ ಹುಟ್ಟುಹಬ್ಬವನ್ನು ಮಾಗಡಿಯಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ. ಇವತ್ತು ಡಾಕ್ಟರ್ ರಾಜ್‌ಕುಮಾರ್ ಅವರು ಕೇವಲ ಮೂರನೇ ತರಗತಿ ಓದಿದವರಾದರೂ ಅವರಲ್ಲಿ ಸಂಸ್ಕಾರ, ಬದುಕಿನ ರೀತಿ ನೀತಿ ಅವರು ಹುಟ್ಟುವಾಗಲೇ ರಕ್ತಗತವಾಗಿ ಬಂದಿತ್ತು. ಅವರು ಈ ನಾಡಿನ ಒಂದು ಕನ್ನಡದ ಅಸ್ಮಿತತೆ. ಇವರು ಕನ್ನಡದ ಕಲಾದೇವಿಯ ಆರಾಧಕರು. ಅವರಲ್ಲಿದ್ದಂಥ ತಾಳ್ಮೆ, ಸಹಿಷ್ಣುತೆ ನಾವೆಲ್ಲ ಕಲಿಬೇಕಾದ್ದು ಸಾಕಷ್ಟಿದೆ. ಕನ್ನಡ ಚಿತ್ರರಂಗವನ್ನು ಈ ದೇಶದ ಎಲ್ಲ ಚಿತ್ರರಂಗಗಳಿಗಿಂತಲೂ ಮುಂಚೂಣಿಗೆ ತೆಗೆದುಕೊಂಡೋದಂಥ ಮಹಾನ್ ನಾಯಕರು. ಅವ್ರಿಗೆ ಈ ದೇಶದಲ್ಲಿ ಏನೇನು ಪ್ರತಿಷ್ಠಿತವಾದಂಥ ಪ್ರಶಸ್ತಿಗಳಿದ್ದೋ ಆ ಪ್ರಶಸ್ತಿಗಳೆಲ್ಲವೂ ಕೂಡ ಅವರನ್ನು ಹುಡ್ಕೊಂಬಂದಂಥವು. ಆಗ್ತಾನೆ ಅವ್ರಿಗೆ ಡಾಕ್ಟ್ರೇಟ್ ಪ್ರಶಸ್ತಿಯನ್ನು ವಿಶ್ವವಿದ್ಯಾನಿಲಯದವ್ರು ಕೊಟ್ಟಿದ್ದರು. ಅವತ್ತು ಕೋರ್ಟ್ ಆವರಣದಲ್ಲಿ ಅವ್ರನ್ನ ಕರೆಸಿ ನ್ಯಾಯಮೂರ್ತಿಗಳೆಲ್ಲ ಸೇರಿ ಅವ್ರಿಗೆ ಒಂದು ಸನ್ಮಾನವನ್ನು ಮಾಡಿದ್ರು. ನನಗೆ ಡಾಕ್ಟ್ರೇಟ್ ಕೊಟ್ಟ ಮೇಲೆ ನಮ್ಮೂರಿಗೆ ನಾನು ಹೋದೆ, ನನ್ನ ಮನೆಗೆ. ಆ ಸುತ್ತಮುತ್ತಲಿನ ಜನ ಎಲ್ಲ ಬಂದು ಡಾಕ್ಟ್ರೇ ಡಾಕ್ಟ್ರೇ ಅಂತ ಮಾತಾಡಿದ್ರು. ಒಬ್ಬರು ಕೆಮ್ಮು ಜ್ವರ ಇದ್ದಂಥವ್ರು ನಮಗೆ ಏನಾದರೂ ಔಷಧಿ ಮಾತ್ರೆ ಕೊಡಪ್ಪ, ನೀನು ಡಾಕ್ಟ್ರ್ ಅಲ್ವಾ ಅಂದರು. ನನಗೆ ಏನು ಡಾಕ್ಟ್ರು, ಏನಕ್ಕೆ ಇದನ್ನು ಕೊಟ್ಟವ್ರೆ, ನಾನು ಏನು ಸಾಧನೆ ಮಾಡಿದ್ದೀನಿ, ನಾನು ಏನು ಓದಿದ್ದೀನಿ ಅಂತ ಮುಗ್ಧ ಮನಸ್ಸಿನ ವ್ಯಕ್ತಿಯನ್ನು ಹತ್ತಿರದಿಂದ ಅವ್ರ ಮಾತುಗಳನ್ನು ಕೇಳಿದಾಗ ಅವರಲ್ಲಿದ್ದಂಥ ಮಗು ಸ್ವಭಾವದ ಮನುಷ್ಯರು. ಅವರು ಬಣ್ಣ ಹಚ್ಚಿದ ಮೇಲೆ ಅವರು ತನ್ನಲ್ಲಿ ತಾನೇ ಲೀನಾಗಿ ಒಬ್ಬ ಕಲಾವಿದರಾಗಿ ಹೊರಗಡೆ ಬರ್ತಾಯಿದ್ರು. ಬಣ್ಣವನ್ನು ತೊಳೆದ ಮೇಲೆ ಅವರು ಸಾಕ್ಷಾತ್ ಮಗುವಾಗಿದ್ದರು. ಅವರು ಹಣಕಾಸಲ್ಲಿ ಯಾವತ್ತೂ ದುಡ್ಡನ್ನು ನೋಡಿದವರಲ್ಲ ಅಂತ ನಾನು ಭಾವನೆ ಮಾಡಿದ್ದೀನಿ. ಅವ್ರಿಗೆ ದುಡ್ಡು, ವ್ಯಾಮೋಹ, ಈ ಪ್ರಾಪಂಚಿಕವಾಗಿ ಯಾವುದನ್ನೂ ಅಂಟಿಸ್ಕೊಂಡಿದ್ದವರಲ್ಲ. ಅವರು ಕಲೆಯೇ ದೈವ ಅಂತ ಇದ್ದವರು. ಪಿ ಬಿ ಶ್ರೀನಿವಾಸರವರು ಅಕಸ್ಮಾತು ಅನಾರೋಗ್ಯದಿಂದ ಅವತ್ತು ಸಂಪತ್ತಿಗೆ ಸವಾಲು ಚಿತ್ರದಲ್ಲಿ ಒಂದು ಹಾಡು ಹಾಡೋಕ್ಕಾಗಲಿಲ್ಲ. ಅವರೆಲ್ಲ ಆ ನಿರ್ಮಾಪಕರು, ಸಂಗೀತಗ ಹಿನ್ನೆಲೆ ಅವರೆಲ್ಲ ಸೇರಿ ರಾಜ್ಕುಮಾರ್ ಅವ್ರಿಗೆ ನೀವೇ ಈ ಹಾಡು ಹಾಡಿ ಅಂದಾಗ ಅವ್ರು ಹಾಡಿದ್ರು. ಇವತ್ತು ಅವ್ರ ಹಾಡು ಯಾವ ಜನಮನ್ನಣೆಯನ್ನು ಪಡೆದಿತ್ತು, ಈ ಹಾಡಿಗೆ ಇಡೀ ರಾ ದೇಶದಾದ್ಯಂತ ಆ ಮನ್ನಣೆಯನ್ನು ಸಿಕ್ತು. ಅಂತ ಒಬ್ಬ ರಾಷ್ಟ್ರ ಪ್ರಶಸ್ತಿ ಅವರ ಹಾಡಿಗೆ ಬಂದಂಥದ್ದು. ಅವರು ಹಾಡಿದಂಥ ಎಲ್ಲ ಹಾಡುಗಳು, ಅದರಲ್ಲೂ ದೇವರ ನಾಮಗಳು ಇವತ್ತು ಎಲ್ಲ ದೇವಸ್ಥಾನಗಳಲ್ಲಿ ಅವರ ಕೀರ್ತನೆ, ಅವರು ಹಾಡಿರ್ತಕ್ಕಂಥ ಹಾಡುಗಳು ಇವತ್ತು ನಾವು ಕೇಳ್ತಾ ಇದ್ದೇವೆ. ಈ ಪ್ರಪಂಚ ಇರೋವರೆಗೂ ಡಾಕ್ಟರ್ ರಾಜ್ಕುಮಾರು ಎಂದೆಂದಿಗೂ ಅಮರ. ಅವರ ಸಾಧನೆ ಅಮರ, ಅವರ ಕಲಾ ಸೇವೆ ಅಮರ.
ಕೆಂಪೇಗೌಡರ ಸೀಮೆಯ ಮಾಗಡಿ ಸಂಸ್ಕೃತಿ ಸಜ್ಜನ ಬಂಧುಗಳಿಗೆ ನಮಸ್ಕಾರಗಳು. ಕನ್ನಡದ ಅಸ್ಮಿತೆ, ಕನ್ನಡದ ಮೇಷ್ಟ್ರು, ಕನ್ನಡ ಕಾವ್ಯದ ಸೊಗಸನ್ನು ಚಂದವಾಗಿ, ಸ್ಪಷ್ಟವಾಗಿ, ಪರಿಶುದ್ಧವಾಗಿ ಸಂಭಾಷಣೆಯನ್ನು ಹೇಳುವ ಮೂಲಕ ಶಾಶ್ವತವಾಗಿ ಕನ್ನಡ ಮೇಷ್ಟ್ರಾಗಿ ಉಳ್ಕೊಂಡಿರ್ತಕ್ಕಂಥ ವರನಟ ಡಾಕ್ಟರ್ ರಾಜ್ಕುಮಾರ್ ಅಣ್ಣವರು ಅಣ್ಣವರ ತೊಂಬತ್ತಾರನೇ ಜನ್ಮದಿನವನ್ನು ಇವತ್ತು ಆಚರಣೆ ಮಾಡ್ತಾ ಇದ್ದೇವೆ. ಅವರು ನಿಧನರಾಗಿ ಹದಿನಾರು ವರ್ಷ ಆಗಿದೆ. ಸೂರ್ಯ ಚಂದ್ರರಿರುವವರೆಗೂ ಕೂಡ ಇವರ ಹೆಸರಿರುತ್ತೆ. ಬರಗೂರು ರಾಮಚಂದ್ರಪ್ಪ ಅವರು, ನಾಡೋಜ ಬರಗೂರು ಅವರು ಡಾಕ್ಟರ್ ರಾಜ್ಕುಮಾರ್ ಅವರ ಒಡನಾಡಿಯಾಗಿದ್ದಂಥವರು. ಜನಪದ ಡಾಕ್ಟರ್ ರಾಜ್ಕುಮಾರ್ ಅಂತ ಬರೆದಿದ್ದಾರೆ. ಜನಪ ಒಂದು ಕೃತಿಯನ್ನು ಮಾಡಿದ್ದಾರೆ. ಅದರಲ್ಲಿ ಅಮೂಲ್ಯವಾದಂಥ ಘಟನೆಗಳನ್ನು ಹಂಚಿಕೊಂಡಿದ್ದಾರೆ. ಡಾಕ್ಟರ್ ರಾಜ್ಕುಮಾರ್ ಯಾಕೆ ಎಲ್ಲರಿಗೂ ಇಷ್ಟ ಆದ್ರು ಅಂದರೆ, ಅವರು ತೀರ ತಳವರ್ಗದವರ ಎಲ್ಲ ಕಷ್ಟ ನಷ್ಟಗಳನ್ನು ಅನುಭವಿಸ್ಕೊಂಡು ಬಂದು ಅದನ್ನೇ ವೈಭವೀಕರಿಸದೆ ಸತ್ಯಶುದ್ಧ ಪರಿಶುದ್ಧವಾದಂಥ ಮಾಹಿತಿಯನ್ನು ಚಲನಚಿತ್ರಗಳಲ್ಲಿ ಅಭಿನಯಿಸಿದರು. ಅವರು ಕಸ ಗುಡಿಸುವ ಜಾಡಮಾಲಿಯಿಂದ ಹಿಡಿದು ಸ್ವಚ್ಛಗೊಳಿಸುವವನಿಂದ ಹಿಡಿದು ರಾಜನ ಪಾತ್ರದವರೆಗೆ ಸಮಾನತೆಯ ಸಂದೇಶವನ್ನು ನೀಡಿದಂಥ ಪುಣ್ಯೋಪಜೀವಿ. ಭಾರತದ ಚರಿತ್ರೆಯಲ್ಲಿಯೇ ಡಾಕ್ಟರ್ ರಾಜ್ಕುಮಾರ್ ಅಪ್ರತಿಭ ಕಲಾವಿದರು. ಕನ್ನಡದ ಮೊದಲ ಮನೆತನ ಕದಂಬರ ಮಯೂರನ ಸಿನಿಮಾವನ್ನು ನಾವೆಲ್ಲ ಆರಂಭದಲ್ಲಿ ನೋಡಿದಾಗ, ಕನ್ನಡ ರಮಾರಮಣ ಶ್ರೀಕೃಷ್ಣ ದೇವರಾಯನ ಪಾತ್ರವನ್ನು ನೋಡಿದಾಗ, ಕವಿರತ್ನ ಕಾಳಿದಾಸದಲ್ಲಿ ಕಾಳಿದಾಸನಾಗಿ, ರಣಧೀರ ಕಂಠೀರವನ ಪಾತ್ರದಲ್ಲಿ, ಇನ್ನು ಮುಂತಾದಂಥ ಚಾರಿತ್ರಿಕ ಜನಪದೀಯ ಅನ್ನದಾತನ ಪಾತ್ರದಲ್ಲಿ ಮಾಡಿದಂಥ ಬಂಗಾರದ ಮನುಷ್ಯ, ಕಸ್ತೂರಿ ನಿವಾಸ, ಶ್ರೀನಿವಾಸ ಕಲ್ಯಾಣ, ಬಬ್ರುವಾಹನ, ಇವೆಲ್ಲವೂ ಕೂಡ ಅವರು ಕೊಟ್ಟಂಥ ಕಲಾಕುಸುಮಗಳು. ಅವುಗಳಿಗೆ ಭಾವನಾತ್ಮಕತೆ ತುಂಬಿ, ಜೀವಂತಿಕೆಯನ್ನು ತುಂಬಿ, ವೈಭವೀಕರಿಸದೆ ಸತ್ಯಶುದ್ಧವಾದಂಥ ಪಾತ್ರವನ್ನು ಅಭಿನಯಿಸಿ ನಮಗೆ ಕೊಟ್ಟೋಗಿದ್ದಾರೆ. ರಾಜ್ಕುಮಾರ್ ಭೌತಿಕ ದೇಹ ಹೋಗಿರ್ಬೋದಷ್ಟೇ, ನಮ್ಮೆಲ್ಲರ ಮನೆ ಮನಸ್ಸುಗಳಲ್ಲಿ ಕನ್ನಡದ ವರನಟ ಅಣ್ಣ ಅವರು ಡಾಕ್ಟರ್ ರಾಜ್ಕುಮಾರ್ ಅವರು ಇದ್ದಾರೆ. ಮಾಗಡಿಗೆ ಎಚ್ ಎಂ ರೇವಣ್ಣವರು ಅವರನ್ನು ಕರೆಸಿ ಅಕ್ಷರದ ಬೆಳಕು ಕಾರ್ಯಕ್ರಮವನ್ನು ಕೋಟೆನಲ್ಲಿ ಮಾಡಿದರು. ತುಂಬ ದೊಡ್ಡ ಕಾರ್ಯಕ್ರಮ ಅದು. ಏಪ್ರಿಲ್ ಹದಿನಾಲ್ಕರಂದು ತೊಂಬತ್ನಾಲ್ಕನೇ ಇಸ್ವಿನಲ್ಲಿ ಕೋಟೆನಲ್ಲಿ ಬಂದಿದ್ರು. ಎಷ್ಟು ಸರಳತೆ ಅಂದರೆ ಮಗುವಿನಂತಹ ಮನಸ್ಸುಳ್ಳವರು. ಅಕ್ಷರ ಕಲೀರಿ, ಅಕ್ಷರಸ್ಥರಾಗ್ರಿ, ಅಕ್ಷರಸ್ಥರಾಗ್ರಿ ಅಂತ ಹೇಳಿ ಹೇಳಿದರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದಂತೆ ಅಕ್ಷರಕ್ಕೆ ಒತ್ತನ್ನು ನೀಡಿದರು, ಸಂಘಟನೆಗೆ ಒತ್ತನ್ನು ನೀಡಿದರು, ದೇಶೀಯ ಜನಪದ ಸಂಸ್ಕೃತಿಯನ್ನು ಬಿಂಬಿಸಿದ್ರು. ಸೂರ್ಯ ಚಂದ್ರರಿರುವವರೆಗೂ ಕೂಡ ಡಾಕ್ಟರ್ ರಾಜ್ಕುಮಾರ್ ಅವರಾದಂಥ ಅಣ್ಣವರ ಜನಜೀವನ ಮತ್ತು ಅವರ ಸಂದೇಶಗಳು, ಅಮರ ಸಂದೇಶಗಳು ನಮ್ಮೆಲ್ಲರಿಗೂ ಸ್ಫೂರ್ತಿ. ಈ ಕಾರ್ಯಕ್ರಮವನ್ನು ಮಾಡಿದಂಥ ಮಾಗಡಿಯ ವರನಟ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಸಂಘದ ಎಂ ಬಿ ಬಸವರಾಜಣ್ಣವರು ಮತ್ತು ಸೀನಣ್ಣ ಅವರು, ಚಂದ್ರಶೇಖರ್, ಮುರಳಿ ಇವ್ರ ತಂಡ ಇದೆಯಲ್ಲ, ಅವ್ರಿಗೆಲ್ಲರಿಗೂ ಕೃತಜ್ಞತೆಗಳನ್ನು ಸ್ಮರಿಸ್ತೇನೆ. ಒಳ್ಳೆಯವರನ್ನ ಸ್ಮರಣೆ ಮಾಡಿಕೊಳ್ಳೋದೇ ನಮಗೆ ಒಳ್ಳೇದಾಗ್ತದೆ ಅಂತ ನನ್ನ ಮಾತನ್ನು ಧನ್ಯವಾದ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.